Hi all, ಎಲ್ರಿಗೂ ನಮಸ್ತೆ. Welcome back to the channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು ನಾನು ಈ ಥರ ಡೈಲಿ ವ್ಲಾಗ್ ಮಾಡಿ. ಅದಕ್ಕೋಸ್ಕರ ಇವತ್ತು ಫ್ರೆಶ್ ಮೂಡಲ್ಲಿ ಒಂದು ಒಳ್ಳೆ ವ್ಲಾಗ್ ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತ ಅಂದರೆ ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಇವಾಗ ನಾವು ಹೊರಗಡೆ ಹೋಗ್ತಿದ್ದೋ, ಅದಕ್ಕೋಸ್ಕರ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಅಂದರೆ ಸ್ವಲ್ಪ ಕೆಲಸಗಳಿತ್ತು, ಮತ್ತು ಡಿಮಾರ್ಟ್ ಬೇರೆ ಹೋಗಬೇಕಿತ್ತು, ಮನೆಗೆ ರೇಷನ್ ತರಬೇಕಿತ್ತು. ಆ್ಯಕ್ಚುಲಿ ನಾವು ಊರಿಗೆ ಹೋಗೋದಕ್ಕಿಂತ ಮುಂಚೆನೇ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಸ್ವಲ್ಪ. ಬಟ್ ಊರಿಂದ ಬಂದು ಆಮೇಲೆ ಹೋಗೋಣ ಡಿಮಾರ್ಟ್ಗೆ ಅಂತ ಹೇಳಿ ಹೋಗಿರ್ಲಿಲ್ಲ, ಇದ್ದಿದ್ರಲ್ಲೇ ಹೆಂಗೋ ನಡೆಸ್ತಿದ್ದೆ. ಇವಾಗ ಹೋಗಬೇಕು ಡಿಮಾರ್ಟ್ಗೆ. ಸೊ ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಮಾಡಬೇಕು ಅಂತ ಅನ್ಕೊಂತೀನಿ ಡಿಮಾರ್ಟಲ್ಲಿ ಈ ಸಲ. ಸೊ ಅದನ್ನೆಲ್ಲ ಶಾಪ್ ಮಾಡಿಕೊಂಡು ಎಲ್ಲೆಲ್ಲೆಲ್ಲ ಹೋಗ್ತೀವಿ ಅಂತ ಅದನ್ನೆಲ್ಲ ನಾನು ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಮ್ಮ ಮನೆಯಿಂದ ಹೊರಟಾಗ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಮತ್ತು ನಾನು ಇವಾಗ ಕೇಕ್ ಬೇಕಿಂಗ್ ಕಲಿತಿರೋದ್ರಿಂದ ನಾನು ಅದರಲ್ಲಿ ಇನ್ನೂ ಚೆನ್ನಾಗಿ ಟ್ರೈನಿಂಗ್ ತೊಗೋಬೇಕು ಅಂತ ನನಗೆ ಆಸೆ. ಅದಕ್ಕೋಸ್ಕರ ಯಾವ್ದಾದ್ರು ಕೇಕ್ ಶಾಪ್ನಲ್ಲಿ ಹೆಲ್ಪರ್ ಆಗಿ ನಾನು ಅವ್ರ ಜೊತೆ, ಶೆಫ್ ಜೊತೆ ಕೆಲಸ ಮಾಡಿದ್ರೆ ನನಗೆ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಆಗ್ಬೋದು ಅಂತ ಹೇಳಿ ನಾನು ಅನ್ಕೊತಿದ್ದೆ. ಅದಕ್ಕೋಸ್ಕರ ಇವತ್ತು ಹೆಂಗಿದ್ರು ಡಿಮಾರ್ಟ್ಗೆ ಹೋಗ್ತಿದ್ವಲ್ಲ, ಸೊ ಅಲ್ಲಿ ತುಂಬ ಅಯ್ಯಂಗಾರ್ ಬೇಕ್ರಿಗಳು ಮತ್ತು ಇನ್ನೂ ಬೇಕ್ರಿಗಳೆಲ್ಲ ಇದ್ದಾವೆ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶಾಪ್ಗಳನ್ನ ವಿಚಾರಿಸೋಣ ನಾನು, ಅಂದರೆ ಹೆಲ್ಪರ್ಗೆ ಮಡಿಕೊಂತೀರ ನನ್ನ, ನನಗೇನು ಸ್ಯಾಲ್ರಿ ಬೇಡ, ಬರೀ ನನಗೆ ಪ್ರಾಕ್ಟೀಸಿಗೆ ಅಂತ ಹೇಳಿ ನಾನು ಕೇಳೋಣ ಅಂತ ಹೇಳಿ ಹೋಗಿದ್ದೆ. ತುಂಬ ಒಂದು 4-5 ಶಾಪ್ಗಳನ್ನ ನಾನು ವಿಚಾರಿಸ್ದೆ. ಅದು ಎಲ್ಲ ಅಯ್ಯಂಗಾರ್ ಬೇಕ್ರಿನೇ, ಬ್ಯಾಂಗ್ಳೂರ್ ಅಯ್ಯಂಗಾರ್ ಬೇಕ್ರಿ. ಅವು ಯಾವುದ್ರಲ್ಲೂ ಇಲ್ಲ, ಹಾಗೆಲ್ಲ ಬೇರೆಯವರು ನಾವು ಮಡಿಕೊಳ್ಳ ಅಂತಲೇ ಹೇಳಿದರು. ಸೊ ಡಿಸಪಾಯಿಂಟ್ ಆಗಿ ನಾನು ವಾಪಸ್ ಬಂದಿದ್ದಾಯಿತು. ಮತ್ತು ಹಾಗೆ ರೋಡಲ್ಲಿ ನೇರಳೆ ಹಣ್ಣನ್ನ ಮಾರ್ತಿದ್ರು. ನನ್ನ ಹಸ್ಬೆಂಡ್ಗೆ ನೇರಳೆ ಹಣ್ಣು ಅಂದರೆ ತುಂಬಾ ಇಷ್ಟ. ಸೊ ಇಲ್ಲಿ 80 ರೂಪಾಯಿಗೆ 1/4 kg ಮತ್ತು 150 ರೂಪಾಯಿಗೆ ಅರ್ಧ kg ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ತಗೊಂತಿದ್ರು. ನಾವು ಊರಲ್ಲಿ ಕೂಡ ಚೆನ್ನಾಗಿ ನೇರಳೆ ಹಣ್ಣು ಸಲ ತಿಂದ್ವಿ ಅಂದರೆ ತಗೊಂಡು ದುಡ್ಡು ಕೊಟ್ಟು. ಮತ್ತು ಇಲ್ಲೂ ಕೂಡ ಮುಂಬೈಗೆ ಬಂದಮೇಲೆ ಇವಾಗ ಕೆಲವೊಂದ್ಸಲ ನಮ್ಗೆ ಈ ಥರ ಕಂಡಾಗೆಲ್ಲ ನಾವು ತೊಗೊತಿರ್ತೀವಿ. ಹಾಗೆ ನೇರಳೆ ಹಣ್ಣು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೇದು, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಮತ್ತು ಡಯಾಬಿಟಿಸ್ ಇರೋರಿಗೆ ಒಳ್ಳೇದು, ಹಾಗೆ ಸ್ಕಿನ್ನು ಹಾರ್ಟ್ಗೆಲ್ಲ ಇದು ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು. ಸೊ ಆದಷ್ಟು ಈ ಸೀಸನಲ್ಲಿ ಇದನ್ನು ಹೆಚ್ಚಾಗಿ ತಿನ್ನೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತು ನಾವು ಅಲ್ಲಿಂದ ಬರಬೇಕಾದ್ರೆ ಒಂದು ಶಾಪ್ ಇದೆ, ಇಡ್ಲಿ ಮತ್ತು ವಡ ಮಾಡ್ತಾರಲ್ಲಿ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನನ್ನ ಹಸ್ಬೆಂಡ್ ಅಲ್ಲಿ ಕರ್ಕೊಂಡು ಹೋಗಿದ್ರು. ಮತ್ತು ಇಲ್ಲಿ ಬೆಳಗ್ಗೆ ಹೊತ್ತು ತುಂಬ ಉದ್ದು ಲೈನ್ ಇರುತ್ತಂತೆ, ಅಂದರೆ ಲೈನಲ್ಲಿ ನಿಂತ್ಕೊಂಡು ಇಲ್ಲಿ ಇಡ್ಲಿ ವಡ ತಿಂತಾರಂತೆ, ಅಷ್ಟು ಸಿಕ್ಕಾಪಟ್ಟೆ ಲೈನ್ ಇರುತ್ತಂತೆ ಬೆಳಗ್ಗೆ ಹೊತ್ತು, ಒಂದೊಂದು ಗಂಟೆ ಟೈಮ್ ನಿಂತ್ಕೋಬೇಕಂತೆ. ಮತ್ತು ಇವರು ಮುಂಚೆ ರೋಡ್ ಸೈಡಲ್ಲಿ ಇಡ್ಲಿ ವಡ ಮಾಡ್ತಿದ್ರಂತೆ, ಇವಾಗ ಒಂದು ಶಾಪ್ನೇ ಓಪನ್ ಮಾಡಿದ್ದಾರೆ. ಮತ್ತು ಅದೇ ಶಾಪ್ ಮೇಲ್ಗಡೆ ಬಿಲ್ಡಿಂಗ್ನಲ್ಲಿ 2 ಫ್ಲ್ಯಾಟ್ಗಳನ್ನು ಕೂಡ ತಗೊಂಡಿದ್ದಾರಂತೆ, ಬರೀ ಇಡ್ಲಿ ವಡ ಮಾಡಿ. ಹಾಗೆಯೇ ಮಹಾರಾಷ್ಟ್ರ ನಾರ್ತ್ ಸ್ಟೇಟ್ ಆದ್ರೂ ಕೂಡ ನಮ್ಮ ಸೌತ್ ಇಂಡಿಯನ್ ಫುಡ್ಗೆ ಒಂದು ಒಳ್ಳೆ ಕ್ರೇಜ್ ಇದೆ ಅಂತಲೇ ಹೇಳ್ಬೋದು. ಇಡ್ಲಿ ವಡ ಮತ್ತು ದೋಸೆಗೆಲ್ಲ ತುಂಬ ಒಳ್ಳೆ ಫ್ಯಾನ್ ಬೇಸ್ ಇದೆ ಈ ಕಡೆ ಎಲ್ಲ. ಮತ್ತು ನಾವು ಅಲ್ಲಿಂದ ನೆಕ್ಸ್ಟು ಡಿಮಾರ್ಟ್ಗೆ ಬಂದ್ವಿ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟೊಂದೇನು ರಶ್ ಆಗಿರಲಿಲ್ಲ, ಸ್ವಲ್ಪ ಜನನೇ ಇದ್ದರು. ಮತ್ತು ಮಧ್ಯಾಹ್ನ ಬಂದಿದ್ವಲ್ಲ, ಅದಕ್ಕೋಸ್ಕರ ಜಾಸ್ತಿ ಜನ ಇರಲಿಲ್ಲ. ಈವ್ನಿಂಗಲ್ಲಿ ಬಂದರೆ ಸ್ವಲ್ಪ ಜಾಸ್ತಿ ರಶ್ ಆಗಿರುತ್ತೆ ಡಿಮಾರ್ಟು. ಮಧ್ಯಾಹ್ನದ ಬಂದರೆ ಆರಾಮಾಗಿ ನಾವು ಶಾಪ್ ಮಾಡ್ಕೊಂಡು ಹೋಗ್ಬೋದು.
ಇಲ್ಲಿ ತಗೊಂಬಂದಿದ್ದೀನಿ. ಹಾ, ನೀನು ಅಂತಂದ, ನೀನು ಅಂತಂದ ಬಾ. ಅಲ್ಲ ಅಲ್ಲಿ ನೋಡಿ, ಬೇಡ ಬಾ. ಅದ್ ತಗೊಳ್ಳೋಣ ಇದ್ ತಗೊಳ್ಳೋಣ ಅಂತ ಅನ್ಕೊಂಡು ನಿಂತವ್ರೆ. ಮನೇಲಿ ಕೇಕ್ ಮಾಡೋದಕ್ಕೆ ಒಬ್ಳು ಶೆಫ್ ಇರ್ಬೇಕಾದ್ರೆ ನೀನು ಕೇಕ್ ತಗೊಳಕ್ ನಿಂತಿದ್ಯಲ್ಲ ಅಲ್ಲಿ, ಮಫಿನ್ಸ್ ತಗೊಳ್ಳೋಣ ಅದ್ ತಗೊಳ್ಳೋಣ ಇದ್ ತಗೊಳ್ಳೋಣ ಅಂತ.
ಹಾಗೇನೆ ಡಿಮಾರ್ಟಲ್ಲಿ ಕೆಲವೊಂದ್ಸಲ ಈ ಥರ 50% ಸೇಲ್ನ ಹಾಕಿರ್ತಾರೆ. ಇದರಲ್ಲಿ ಏನಂತ ಅಂದರೆ ಯಾವ್ದಾದ್ರು ಸೆಲ್ ಆಗಿಲ್ದಿರೋಂಥ ಬಟ್ಟೆಗಳು, ಹಳೆ ಸ್ಟಾಕ್ ಇರ್ತಾವಲ್ಲ ಅವು, ಮತ್ತೆ ಏನಾದರೂ ಕಲರ್ ಆಗಿದ್ರೆ ಅಥವಾ ಸ್ಟಿಚ್ ಏನಾದರೂ ಸರಿ ಇಲ್ಲ ಅಂದರೆ ಅಂಥ ಬಟ್ಟೆಗಳನ್ನ 50% ಸೇಲ್ಗೆ ಹಾಕಿರ್ತಾರೆ. ತುಂಬ ಕಮ್ಮಿ ಪ್ರೈಸ್ಗೆ ಇವೆಲ್ಲ ಇರ್ತವೆ. ಬೇಕಾದರೆ ತಗೋಬೋದು. ಮತ್ತು ಎಲ್ಲ ಸೈಜ್ ಎಲ್ಲ ನಾವು ನೋಡಿಕೊಂಡು ತಗೋಬೇಕು. ಮತ್ತು ಕೆಲವೊಂದ್ಸಲ ಮಾತ್ರ ಈ ಸೇಲ್ ಇರುತ್ತೆ, ಯಾವಾಗಲೂ ಇದನ್ನ ಹಾಕಿರಲ್ಲ, ಕೆಲವೊಂದ್ಸಲ ಮಾತ್ರ ಹಾಕಿರ್ತಾರೆ.
ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ವಿಡಿಯೋ ಅಲೌಡ್ ಇಲ್ಲ. ಸೊ ವಿಡಿಯೋ ಮಾಡೋಂಗೇ ಇಲ್ಲ, ವಿಡಿಯೋ ಅಲೌಡ್ ಇಲ್ಲ ಅಂತ ಹೇಳ್ತಿರ್ತಾರೆ ಅವರು. ಒಂದೆರಡು ಸಲ ನಾನು ಕ್ಯಾಮ್ರಾ ಆನ್ ಮಾಡಿದೆ, ಬಟ್ ಅವರು ವಿಡಿಯೋ ಅಲೌಡ್ ಇಲ್ಲ ಮ್ಯಾಮ್, ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ವಿಡಿಯೋನೇ ನಾನೇನು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಮನೆಗೆ ಹೋದ್ಮೇಲೆ ಏನೇನು ತಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಶಾಪಿಂಗ್ ಮುಗೀತು, ಇವಾಗ ಮನೆ ಕಡೆ ಹೊರಟಿದ್ದೀವಿ. ಸೊ ಬನ್ನಿ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. Hi all. So ಇವಾಗ ಆಲ್ರೆಡಿ ರಾತ್ರಿ ಆಗಿದೆ. ನಾನು ಆಕ್ಚುಲಿ ಡಿಮಾರ್ಟಿಂದ ಏನೇನು ತಂದಿದ್ನ ಅದನ್ನೆಲ್ಲ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ತೋರ್ಸೋಕೆ ಆಗಿರ್ಲಿಲ್ಲ. ನಾವು ಇದು ಡಿಮಾರ್ಟ್ಗೆ ಹೋಗಿ ಬಂದು ಒಂದ್ ದಿನ ಆಯ್ತು. ನೆಕ್ಸ್ಟ್ ಡೇ ರಾತ್ರಿ ನಾನು ಈ ವಿಡಿಯೋ ಮಾಡ್ತಿರೋದು. ಅದೇನೋ ಗೊತ್ತಿಲ್ಲ, ನನ್ಗೆ ಇತ್ತೀಚೆಗೆ ವಿಡಿಯೋ ಮಾಡ್ಬೇಕು ಅಂತ ಮನ್ಸೇ ಆಗಲ್ಲ. ಬಟ್ ಇವಾಗ ಒಂದು ಕುಕಿಂಗ್ ವಿಡಿಯೋ ಶೂಟ್ ಮಾಡ್ತಿದ್ದೆ, ಅದ್ರ ಜೊತೆಗೆ ಕುಕಿಂಗ್ ಬೇಗ ಆಗ್ಬಿಡ್ತು. ಅದಕ್ಕೋಸ್ಕರ ಇವಾಗ ಇನ್ನು 8:30, ನಾವು ಊಟ ಮಾಡಿದ್ರೆ 9 ಗಂಟೆ 9:30. ಅದಕ್ಕೋಸ್ಕರ ಹೆಂಗಿರ ಟೈಮ್ ಇತ್ತಲ್ಲ, ಈಗ ಹೆಂಗಿದ್ರು ವಿಡಿಯೋ ಶೂಟ್ ಮಾಡೋ ಮನ್ಸ್ ಬಂದಿದೆ. ಸೊ ಇದನ್ನೂ ಒಂದ್ ಸ್ವಲ್ಪ ಶೂಟ್ ಮಾಡ್ಬಿಡೋಣ ಅಂತ ಹೇಳಿ ಇವಾಗ ಮತ್ತೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಂದ್ರೆ ಅದು ಬೇರೆ, ನನಗೆ ಕುಕಿಂಗ್ ಮಾಡಿದೀರಲ್ಲ ಅದು ಬೇರೆ ವಿಡಿಯೋದಲ್ಲಿ ಬರುತ್ತೆ, ಬಟ್ ಇದು ಡಿಮಾರ್ಟಿನ ಜೊತೆನೆ ಕಂಟಿನ್ಯೂ ಮಾಡ್ತೀನಿ. ಸೊ ಹಿಂಗೆ ಎಡಿಟಿಂಗ್ ಮಾಡ್ಬೋದಲ್ವಾ, ಸೊ ಅದಕ್ಕೋಸ್ಕರ ಯಾವಾಗ ಬೇಕಾದ್ರೂ ನಂಗೆ ಟೈಮ್ ಯಾವಾಗ ಸಿಗುತ್ತೆ ಅವಾಗ ಮ್ಯಾನೇಜ್ ಮಾಡ್ಕೊಂಡು ವಿಡಿಯೋ ಮಾಡ್ಬಿಡ್ತೀನಿ. ಆಕ್ಚುಲಿ ನಾನು ಇವಾಗ ಫ್ರೀಯಾಗೇ ಇರೋದು, ಬಟ್ ಏನಪ್ಪಾ ಅಂತ ಅಂದ್ರೆ ನನಗೆ ಯಾಕೋ ಮನ್ಸಾಗ್ತಿಲ್ಲ ವಿಡಿಯೋಸ್ ಮಾಡೋದಕ್ಕೆ, ಅದಕ್ಕೋಸ್ಕರ. ಸೊ ಬನ್ನಿ ಏನೇನ್ ತಂದಿದ್ದೀನಿ ಅಂದ್ರೆ ಪ್ರತಿ ಒಂದು ಡೀಟೇಲ್ ಆಗಿ ಎಲ್ಲ ಹೇಳ್ಕೊಂಡ್ ಕುತ್ಕೊಳ್ಳಲ್ಲ. ಅಂದ್ರೆ ಎಷ್ಟು ಬಿಲ್ ಆಯ್ತು ಮತ್ತೆ ಎಷ್ಟಕ್ಕೆ ಏನೇನೆಲ್ಲ ಸಿಗುತ್ತೆ, ಅಂದ್ರೆ ಇಲ್ಲಿ ಮುಂಬೈನಲ್ಲಿ ಎಷ್ಟು ಪ್ರೈಸ್ ಇರುತ್ತೆ ಅಂತ ನಿಮ್ಗೂ ಗೊತ್ತಾಗುತ್ತಲ್ವಾ. ಊರ್ ಕಡೆ ನೀವು ಏನಾದ್ರು ಈ ತರ ಡಿಮಾರ್ಟ್ ಅಲ್ಲಿ ಶಾಪ್ ಮಾಡಿದ್ರೆ ನೀವು ಕಂಪೇರ್ ಮಾಡ್ಕೋಬಹುದು ಅಂತ ಹೇಳಿ ಯಾವ್ದಾದ್ರು ಮೇಯ್ನ್ ಆಗಿರ್ತಾವಲ್ಲ ಥಿಂಗ್ಸ್ಗಳು, ಅದ್ರದ್ದು ರೇಟ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಮೊದ್ಲು ಇದೇನಂತ ಅಂದ್ರೆ ನೋಡ್ತಾ ಇರ್ಬೋದು, ಬೇಯಿಸ್ತೀವಲ್ಲ ಎಣ್ಣೆಗೆ ಹಾಕ್ಬಿಟ್ಟು, ಇದನ್ನೇ ನಮ್ ಕಡೆ ಏನಂತ ಗೊತ್ತಾ, ನಾವು ಗೋಟಿ ಅಂತ ಹೇಳ್ತೀವಿ ಇವನ್ನ. ಇದ್ರಲ್ಲಿ ಎಲ್ಲ ಬೇರೆ ಬೇರೆ ಶೇಪ್ ತರ ಇರ್ತವೆ. ಇದು ಲೂಸಲ್ಲಿ ಇಟ್ಟಿರ್ತಾರೆ, ಮತ್ತೆ ಪ್ಯಾಕೆಟ್ ಅಲ್ಲಿ ಕೂಡ ಇರ್ತವೆ, ಬಟ್ ನಾವು ಲೂಸ್ನ ತಗೊಂತೀವಿ. ಸೊ ಇದು ನಮ್ಗೆ ಎಷ್ಟು ಬೇಕಷ್ಟು ನಾವು ತಗೊಬೋದು. ಇದು ಇಷ್ಟು ನೋಡೋಕೆ ಇಷ್ಟು ದೊಡ್ಡ ಕಾಣಿಸ್ತಿದೆ, ಬಟ್ ಇದು ಬರೀ 600 ಗ್ರಾಮ್ಸ್ ಇದೆ ಅಷ್ಟೇನೆ. ಸೊ 600 ಗ್ರಾಮ್ಸ್ಗೆ 49 ರುಪೀಸ್ ಆಗಿದೆ ಇದು.
ಇದು ಯಾವಾಗ್ಲಾದ್ರೂ ಡಾಲ್ ಮಾಡ್ತೀವಲ್ಲ, ಸೊ ಡಾಲಿಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಅದನ್ನ ತಗೊಬಂದಿರೋದು. ಇಲ್ಲೆಲ್ಲ ಹಪ್ಪಳ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ. ಮತ್ತೆ ಇದು ಹುಣ್ಸೆಹಣ್ಣು ತಗೊಂಡೆ. ಹುಣ್ಸೆಹಣ್ಣೆಲ್ಲ ನಾನು ಡಿಮಾರ್ಟ್ ತಗೋತೀನಿ, ನಾನು ಲೋಕಲ್ ಶಾಪ್ಗಳಲ್ಲಿ ಇಲ್ಲಿ ತಗೊಳಲ್ಲ, ಯಾಕಂದ್ರೆ ಇಲ್ಲಿ ಅಷ್ಟು ಚೆನ್ನಾಗಿಲ್ಲ ಹುಣ್ಸೆಹಣ್ಣೆಲ್ಲ, ಒಂಥರ ಕಪ್ಪು ಕಪ್ಪಗಿರುತ್ತೆ, ಅದಕ್ಕೋಸ್ಕರ ಅಲ್ಲೇ ತಗೊಂಡ್ಬರ್ತೀನಿ. ಮತ್ತೆ ಇದು ಮೈಸೂರು ಸ್ಯಾಂಡಲ್ ಸೋಪ್ ತಗೊಂಡ್ಬಂದು. ಏನಂದ್ರೆ ನಾವು ಪ್ರತಿ ಸಲನೂ ಒಂದೇ ಸೋಪ್ ಯೂಸ್ ಮಾಡಲ್ಲ, ಪ್ರತಿ ಸಲನೂ ಹೊಸ ಹೊಸದಾಗಿ ಯಾವ್ದಾರ ಟ್ರೈ ಮಾಡ್ತಿರ್ತೀವಿ. ನನ್ನ ಹಸ್ಬೆಂಡ್ಗೆ ಫ್ರೇಗ್ರೆನ್ಸ್ ಇರೋ ಸೋಪ್ಗಳು ಬೇಕು, ಅಂದ್ರೆ ತುಂಬಾ ಘಮ ಘಮ ಅಂತಿರ್ಬೇಕು, ಆ ಥರ ಸೋಪ್ಗಳು ಬೇಕು. ನನ್ಗೆ ಆ ಥರ ಏನಿಲ್ಲ, ನಾನು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ತೀನಿ. ಸೊ ಈ ಸಲ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋಣ ಅಂತ ಹೇಳಿ ತಗೊಂಡ್ಬಂದಿದ್ದು. ಯಾವ್ದೇ ಸೋಪ್ ಆದ್ರೂ ಅಷ್ಟೇ, ಸ್ವಲ್ಪ ದಿನ ನಾವು ಓಪನ್ ಮಾಡ್ತೀವಲ್ಲ, ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ದಿನ ಅದು ಫ್ರೇಗ್ರೆನ್ಸ್ ಇರುತ್ತೆ, ಆಮೇಲೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸೋಪಲ್ಲಿ ಏನು ಫ್ರೇಗ್ರೆನ್ಸ್ ಇರಲ್ಲ. ಸೊ ನನ್ನ ಹಸ್ಬೆಂಡ್ಗೆ ಇಲ್ಲ ಇದನ್ನ ಈ ಸಲ ಟ್ರೈ ಮಾಡೋಣ ಅಂತ ಹೇಳಿ ತಗೊಬಂದಿದ್ದು. ನಾವು ತುಂಬಾ ಸೋಪ್ಗಳನ್ನ ಟ್ರೈ ಮಾಡ್ಬಿಟ್ಟಿದೀವಿ, ಮೈಸೂರು ಸ್ಯಾಂಡಲ್ ಒಂದು ಟ್ರೈ ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ಈ ಸಲ ಇದನ್ನ ತಗೊಬಂದ್ವಿ. ಇನ್ನ ನಾರ್ಮಲ್ ಗಂಧದ ಕಡ್ಡಿ. ಗಂಧದ ಕಡ್ಡಿ ಏನಂತಂದ್ರೆ ಫ್ರೇಗ್ರೆನ್ಸ್ ಎಲ್ಲ 5 in 1 fragrance ಇರೋದು ತಗೊಂಬಂದೆ ನಾನು ಈ ಸಲ. ಮತ್ತೆ ರೆಡ್ ಚಿಲ್ಲಿ ಪೌಡರು ನಾರ್ಮಲ್, ಮತ್ತೆ ಹ್ಯಾಂಡ್ ವಾಶ್ ತಗೊಂಡ್ವಿ. ಮತ್ತೆ ಇದು ರೆಡ್ ರೈಸ್ ಕೂಡ ತಂದಿದ್ದೀನಿ. ರೆಡ್ ರೈಸ್ ನಾವು ಪ್ರತಿ ಸಲ ತರ್ತೀವಿ. ಆಕ್ಚುಲಿ ನಾನು ಮುಂಚೆ ತರ್ತಿರ್ಲಿಲ್ಲ, ನಮ್ಮಮ್ಮ ತಗೊಂಬರೋರು. ಸೊ ಅದಕ್ಕೆ ಇವಾಗ ನಮ್ಮ ಮಮ್ಮಿ ಊರ್ಗೆ ಹೋದ್ರಲ್ವಾ, ಸೊ ಅದಕ್ಕೋಸ್ಕರ ಇವಾಗ ನಾನು ತಗೊಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನಂದ್ರೆ ನಮ್ಮಮ್ಮ ತರ್ತಿರ್ಬೇಕಾದ್ರೆ ನಮ್ಮಮ್ಮ ಮನೆಯಲ್ಲೇ ಮಾಡೋರಲ್ಲ ಇದ್ರದ್ದು, ಅವಾಗ ಕರೆಯೋರು ಅಲ್ಲೇ ಊಟಕ್ಕೆ, ಅಲ್ಲೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬರೋ. ಈಗ ಅಮ್ಮ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾನೇ ಮಾಡ್ಬೇಕು ಅಂತ ಹೇಳಿ ಇದನ್ನ ಇವಾಗ ನಾನು ತಗೊಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನ್ ಮಾಡ್ತೀವಿ ಇದ್ರಲ್ಲಿ ಅಂತಂದ್ರೆ ಗಂಜಿಯನ್ನ ಮಾಡ್ತೀವಿ. ಅಂದ್ರೆ ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ 4-5 ವಿಷಲ್ ಹೊಡ್ಸ್ಬಿಟ್ಟು, ಜಾಸ್ತಿ ಹಾಕ್ಬಿಟ್ಟು 4-5 ವಿಷಲ್ ಹೊಡ್ಸಿದ್ರೆ ಫುಲ್ ಅನ್ನ ಎಲ್ಲ ಮೆತ್ತಗಾಗುತ್ತೆ, ಚೆನ್ನಾಗಿರುತ್ತೆ. ಮತ್ತೆ ಇದನ್ನ ಬೇಯಿಸೋದ್ಕಿಂತ ಮುಂಚೆ ನೆನೆ ಹಾಕ್ಬಿಟ್ಟು ಆಮೇಲೆ ಬೇಯಿಸಿದ್ರೆ ಚೆನ್ನಾಗಿ ಗಂಜಿ ತರ ಬೇಯುತ್ತೆ ಅನ್ನ. ಮತ್ತೆ ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೋಬೇಕು. ಕಾಯಿ ಚಟ್ನಿ ಹೆಂಗೆ ಅಂತ ಅಂದ್ರೆ ನಾವು ಹಸಿರು ಮೆಣಸಿನ್ಕಾಯಿ ಅಲ್ಲಿ ಹಾಕಿ ಎಲ್ಲ ಕೆಂಪು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕಾಯಿ ಚಟ್ನಿ ಮಾಡ್ಕೋಬೇಕು. ಮತ್ತೆ ಆ ಕಾಯಿ ಚಟ್ನಿಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ. ಗಂಜಿ ಅನ್ನೋ ಜೊತೆ ಕಾಯಿ ಚಟ್ನಿ ಹಾಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್ ಮಾತ್ರ. ತುಂಬಾ ಲೈಟ್ ವೆಯ್ಟ್ ಆಗಿ ಚೆನ್ನಾಗಿರುತ್ತೆ ಮೀಲು. ಸೊ ಕೆಲವೊಂದ್ಸಲ ಯಾವಾಗ್ಲಾದ್ರು ಜಾಸ್ತಿ ಮಸಾಲ ಎಲ್ಲ ತಿಂದ್ಬಿಟ್ಟಿರ್ತೀವಲ್ಲ ನಾನ್ ವೆಜ್ ಎಲ್ಲ, ಆ ಟೈಮಲ್ಲಿ ಒಂದೊಂದು ರಾತ್ರಿ ಹೊತ್ತು ಇದನ್ನ ಮಾಡ್ಕೊಂತೀವಿ, ಚೆನ್ನಾಗಿರುತ್ತೆ ಟೇಸ್ಟ್. ಊರ್ ಕಡೆ ಎಲ್ಲ ಈ ತರ ಅಕ್ಕಿಗಳೆಲ್ಲ ಸಿಗ್ತಾವೆ ಕಮ್ಮಿ ರೇಟ್ಗೆ, ಬಟ್ ಇಲ್ಲೆಲ್ಲ ಜಾಸ್ತಿ. ಇದು 86 89 ರುಪೀಸು. 9 ರುಪೀಸ್ ಅಂದ್ರೆ ಒಂದು 3-4 ರೂಪಾಯಿ ಕಮ್ಮಿ ತಕ್ಷಣ 86 ಅಥವಾ 84 ರುಪೀಸ್ಗೇನೋ ಸಿಕ್ತು ನನಗೆ ಇದು 1 kg. ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡೆ. ಆಕ್ಚುಲಿ ನಾನು ಪ್ರತಿ ಸಲ ಬ್ಯಾಡಗಿ ಮೆಣಸಿನ್ಕಾಯಿ ತರ್ತಿರ್ಲಿಲ್ಲ, ನಾರ್ಮಲ್ ರೆಡ್ ಮೆಣಸಿನ್ಕಾಯಿನೇ ತರ್ತಿದ್ದೆ, ಅಂದ್ರೆ ಖಾರದ ಮೆಣಸಿನ್ಕಾಯಿನ. ಈ ಸಲ ಅದನ್ನು ತಗೊಂಡ್ಬಂದಿದ್ದೀನಿ, ಏನಾದ್ರು ಟ್ರೈ ಮಾಡೋಣ ಅಂತ ಹೇಳಿ. ಮತ್ತೆ ಇದು ಅವಲಕ್ಕಿ. ಅವಲಕ್ಕಿಲಿ ಏನಂತ ಅಂದ್ರೆ ಡಿಮಾರ್ಟ್ ಅಲ್ಲಿ 2 ತರದ ಅವಲಕ್ಕಿ ಇರ್ತವೆ. ಒಂದು
ಇಲ್ಲಿ ಅವು ಊರ್ ಕಡೆ ಗೊತ್ತಿಲ್ಲ, ಒಟ್ಟು ಮುಂಬೈನಲ್ಲಿ ನಾನು ಹೇಳ್ತಿರೋದು ಪೋಹಾ ಜಾಡ ಅಂತ ಇದೆ ನೋಡಿ, ಈ ತರ ಇದು. ಇನ್ನೊಂದು ನಾರ್ಮಲ್ ಪೋಹಾ ಅಂತ ಇರುತ್ತೆ. ಸೊ ಪೋಹಾ ಅಂತ ಅಂದ್ರೆ ಅದು ಪೇಪರ್ ಅವಲಕ್ಕಿ ತರ ಇರುತ್ತೆ, ಊರ್ ಕಡೆ ತರ ಅವಲಕ್ಕಿ ಇರಲ್ಲ, ಇಲ್ಲ ಪೇಪರ್ ಅವಲಕ್ಕಿನೇ ಜಾಸ್ತಿ ಸಿಗೋದು. ಈ ತರದ್ದು ನಾವು ಹುಡಿಕೊಂಡ್ ತಗೋಬೇಕು. ಸೊ ಇದು ಊರ್ ಕಡೆ ಸಿಗುತ್ತಲ್ಲ ಅವಲಕ್ಕಿ, ಆ ತರ ಇರುತ್ತೆ. ಸೊ ನಾವು ಇದನ್ ಬಿಟ್ಬಿಟ್ಟು ನಾರ್ಮಲ್ ಪೋಹಾ ಅಂತ ಬರ್ದಿರುತ್ತಲ್ಲ ಅದನ್ನ ತಂದ್ರೆ ಅದು ಪೇಪರ್ ಅವಲಕ್ಕಿ ತರ ಇರುತ್ತಲ್ಲ, ಅದ್ರಲ್ಲಿ ನಿಜವಾಗ್ಲೂ ಅವಲಕ್ಕಿ ಉಪ್ಪಿಟ್ಟು ಮಾಡೋದಕ್ಕೆ ಆಗಲ್ಲ. ಮಾಡ್ತಾರೆ ಕೆಲವೊಬ್ರು ಈ ಕಡೆ ಎಲ್ಲ ಮಾಡ್ತಾರೆ, ಬಟ್ ನನಗ್ ಮಾಡೋದಕ್ಕೆ ಬರಲ್ಲ, ಒಂಥರ ಮೆತ್ ಮೆತ್ತಗಾಗ್ಬಿಡುತ್ತೆ ಅವಲಕ್ಕಿ ಎಲ್ಲ. ಅದಕ್ಕೋಸ್ಕರ ನಾನು ಮುಂಚೆ ಅದನ್ನೇ ತರುವೆ, ನನ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಏನ್ ಹಿಂಗ್ ಆಗ್ತಿದೆ ಏನ್. ನನ್ನ ಹಸ್ಬೆಂಡ್ಗೆ ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ನಾನ್ ಮಾಡ್ತಿದ್ದೆ ಅವಲಕ್ಕಿ ಉಪ್ಪಿಟ್ಟು ತಿಂದು ಬೇಡಕ್ಕೆ ಬೇಡ ಅಂತ ಅನ್ನೋರು, ಅಷ್ಟು ಚೆನ್ನಾಗ್ ಆಗ್ತಿರ್ಲಿಲ್ಲ, ಮೆತ್ ಮೆತ್ತಗಾಗೋದು. ಆಮೇಲೆ ನಮ್ಮ ಮಮ್ಮಿಗೆ ಈ ತರ ಹೇಳ್ದಾಗ ಮಮ್ಮಿ ಯಾವ ಅವಲಕ್ಕಿ ತತ್ತೀರಾ ಅಂತ ಕೇಳ್ತಾ, ಆಮೇಲೆ ಹಂಗೆ ಹೇಳ್ದಾಗ ಇಲ್ಲ ಈ ತರ ತರ್ಬೇಕು ಅಂತ ಅಮ್ಮ ಹೇಳಿದ್ರು. ಅವಾಗ್ಲಿಂದ ನಾನು ಪೋವಾ ಜಾಡ ಅಂತ ಇರುತ್ತೆ ತಗೊಬರ್ತೀನಿ. ಇದು ಮೆತ್ ಮೆತ್ತಗಾಗಲ್ಲ, ಊರ್ ಕಡೆ ಸಿಗುತ್ತಲ್ಲ ಅವಲಕ್ಕಿ ಆ ತರನೇ ಇರುತ್ತೆ ಟೇಸ್ಟ್, ಮತ್ತೆ ಚೆನ್ನಾಗ್ ಬರುತ್ತೆ. ಇನ್ನು ನೆಕ್ಸ್ಟು ಇದು ಹೆಸ್ರು ಕಾಳು. ಹೆಸ್ರು ಕಾಳು 1 kg 300 gram ಇದೆ. ಇದು 133 ರೂಪಾಯಿ ಅಂದ್ರೆ 1 kg ಹೆಸ್ರು ಕಾಳಿಗೆ 102 ರೂಪಾಯಿ ಇಲ್ಲಿ ಮುಂಬೈನಲ್ಲಿ. ಮತ್ತೆ ಇವೆಲ್ಲ ನಾರ್ಮಲ್ ಕಡಲೆ ತಗೊಂಡೆ. ಮತ್ತೆ ಇದು ಬೀನ್ಸ್ ಕಾಳುಗಳು ಬರ್ತಾವಲ್ಲ, ಇದು ಚೌಲಿ ಅಂತ ಹೇಳ್ತಾರೆ ಮುಂಬೈ ಕಡೆ, ಇದನ್ನ ಚೌಲಿ ಅಂತ ಹೇಳಿ ಕರೀತಾರೆ. ಸೊ ಇದನ್ನು ಕೂಡ ತಗೊಂಡೆ. ಇದು 87 ರುಪೀಸ್, ಹಾಫ್ 500 ಗ್ರಾಮ್ಗೆ 87 ರುಪೀಸ್ ಆಯ್ತು ಇದು. ಮತ್ತೆ ನಾರ್ಮಲ್ ರಿನ್ ಸರ್ಫ್ ತಗೊಂಡೆ. ಮತ್ತೆ ಇದೇನಂತ ಅಂದ್ರೆ ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತಲ್ವ, ಮಸೂರ್ ದಾಲು, ಮಸೂರ್ ದಾಲಿನೇ. ಸೊ ಇದು ನಾನು ಏನ್ ಮಾಡ್ತೀನಿ ಅಂದ್ರೆ ನಾರ್ಮಲ್ ಡಾಲ್ ಇರುತ್ತಲ್ಲ, ತೊಗರಿಬೇಳೆ, ಸೊ ತೊಗರಿಬೇಳೆಗೆ ಮಿಕ್ಸ್ ಮಾಡಿ ಮಡಿಕೊಂತೀನಿ. ಅಂದ್ರೆ ಮುಂಬೈ ಕಡೆ ಎಲ್ಲ ಜಾಸ್ತಿ ನಾವು ಡಾಲ್ ಮಾಡ್ತಿರ್ತೀವಲ್ವಾ, ಸೊ ಡಾಲ್ಗೆ ಇವೆರಡನ್ನೂ ಮಿಕ್ಸ್ ಮಾಡಿನೇ ನಾನು ಮಾಡೋದು. ಸೊ ಚೆನ್ನಾಗಿರುತ್ತೆ ಟೇಸ್ಟ್, ಎರಡನ್ನೂ ಮಿಕ್ಸ್ ಮಾಡ್ಬಿಟ್ಟು ಡಾಲ್ ಮಾಡಿದ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಮಿಕ್ಸ್ ಮಾಡಿ ಡಾಲ್ ಜೊತೆನೆ ಮಡಿಕೊಂತೀನಿ. ಡಾಲ್ ಮಾಡಿದಾಗೆಲ್ಲ ಅದನ್ನೇ ಯೂಸ್ ಮಾಡೋದು. ಮತ್ತೆ ತೊಗರಿಬೇಳೆ ಎಕ್ಸ್ಟ್ರಾನು ಎತ್ ಮಾಡಿಕೊಂಡಿರ್ತೀನಿ, ಅಂದ್ರೆ ಉಪ್ಸಾರೆಲ್ಲ ಮಾಡ್ತೀವಲ್ಲ ಆಗ ನಾರ್ಮಲ್ ಬರೀ ತೊಗರಿಬೇಳೆ ಹಾಕ್ಬಿಟ್ಟು ಮಾಡ್ತೀನಿ. ಮತ್ತೆ ಡಾಲ್ ಮಾಡ್ಬೇಕು ಅಂದ್ರೆ ಇವೆರಡನ್ನೂ ಮಿಕ್ಸ್ ಮಾಡಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಈ ಸಲ ನಾನು ಆಕ್ಚುಲಿ ತೊಗರಿಬೇಳೆ ತರ್ಲಿಲ್ಲ, ಇಲ್ಲೇ ಮನೆ ಹತ್ರ ಅವ್ರು ಮಾರೋದಕ್ಕೆ ಬಂದಿದ್ರು, ಅವ್ರ ಹತ್ರನೇ ತಗೊಂಡಿದ್ದೆ, ಅದಕ್ಕೆ ಅದನ್ನ ತರ್ಲಿಲ್ಲ, ಬರೀ ಇದನ್ನ ಮಾತ್ರ ತಗೊಂಡ್ಬಂದೆ. ಆಕ್ಚುಲಿ ಈ ಸಲ ಒಂದ್ ಎಣ್ಣೆ ಮತ್ತೆ ತೊಗರಿಬೇಳೆ ಈ ತರದ್ದೇನೋ ತರ್ಲಿಲ್ಲ, ಅಂದ್ರೂ ಕೂಡ ಈ ಸಲ ಇಷ್ಟು ಬಿಲ್ ಆಗಿದೆ. ಎಷ್ಟಾಯ್ತು ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಮತ್ತೆ ರವಾ ತಗೊಂಡೆ. ಮತ್ತೆ ಇದು ಶೇಂಗಾ ಬೀಜ. ಶೇಂಗಾ ಬೀಜ ಎಷ್ಟು 1 kg ಅಂದ್ರೆ 123 ರೂಪಾಯಿ 1 kg. ನಾನು 400 ಗ್ರಾಮ್ಸ್ ತಗೊಂಡಿದ್ದೀನಿ. ಮತ್ತೆ ಇವೆಲ್ಲ ಕಡಲೆ, ಗರಂ ಮಸಾಲ ಮತ್ತೆ ಟರ್ಮರಿಕ್ಕು, ಸೋಪು ಇವನ್ನೆಲ್ಲ ತಗೊಂಡಿದ್ದೀನಿ. ಕಡಲೆ ಬೀಜ, ಇದು ಕಡಲೆ ಎಷ್ಟು ಅಂತ ಅಂದ್ರೆ 65 ರೂಪಾಯಿ, 500 ಗ್ರಾಮು 65 ರೂಪಾಯಿ.
ನಾನು ನೆಕ್ಸ್ಟು ಚಕ್ಕೆ ತಗೊಂಡೆ, ಮತ್ತು ಇವೆಲ್ಲ ಸೋಪ್ಗಳು. ಮತ್ತು ಈ ಸಲ ಪಿಕಲ್ ಕೂಡ ತಗೊಂಬಂದು, ಹೋದ್ ಸಲದ ಊರಿಂದ ಕೊಟ್ಕೊಳ್ಸಿದಿತ್ತು, ಅದು ಖಾಲಿ ಆಯಿತು. ಅದಕ್ಕೋಸ್ಕರ ಈ ಸಲ ಡಿಮಾರ್ಟಿಂದನೇ ತಂದ್ವಿ. ಸೊ ಇದು ಮಿಕ್ಸ್ ವೆಜ್ಜಸ್ ತಗೊಂಡಿದ್ದೀನಿ. ನನಗೆ ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಇಷ್ಟ, ನನ್ನ ಹಸ್ಬೆಂಡ್ಗೆ ಮಾವಿನಕಾಯಿ ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ಸಲ ಮಿಕ್ಸ್ ತಗೊಂಬಂದ್ವಿ. ಮತ್ತು ಇದನ್ನ ಮಟ್ಕಿ ಅಂತಾರೆ ಇಲ್ಲಿ, ಮಟ್ಕಿ ಅಂತ, ಮಟ್ಕಿ ಕಾಳುಗಳು ಅಂತಾರೆ. ಸೊ ಮಟ್ಕಿ ಅಂತ ಅಂದ್ರೆ ಈ ತರ ಇರ್ತವೆ, ಹೆಸರು ಕಾಳು ತರನೇ ಸೇಮ್, ಬಟ್ ಈ ತರ ಬ್ರೌನ್ ಕಲರ್ ತರ ಇರ್ತವೆ. ಸೊ ಇದು ಅರ್ಧ ಕೆಜಿ 146 ರೂಪಾಯಿ. ನಾನು ಸೋಂಪು ತಗೊಂಡೆ, ಮತ್ತೆ ಮೂಂಗ್ ದಾಲ್ ಕೂಡ ತಗೊಂಡೆ. ಮೂಂಗ್ ದಾಲು 1 ಕೆಜಿ 103 ರೂಪಾಯಿ. ಇದು 1 ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಮೂಂಗ್ ದಾಲ್ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇದು ಕಿಚಡಿ ಮಾಡ್ತೀನಿ. ಕಿಚಡಿ ಮಾಡೋದಕ್ಕೆ ಮಾತ್ರ ನಾನು ಮೂಂಗ್ ದಾಲ್ನ ಉಪಯೋಗಿಸ್ಕೊಳ್ಳೋದು. ಮತ್ತೆ ನಾನು ಕಿಚಡಿನ ಜಾಸ್ತಿ ಮಾಡ್ತಿರ್ತೀನಿ ಅವಾಗ ಅವಾಗ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತಗೊಂಬಂದ್ಬಿಡ್ತೀನಿ. ಮತ್ತೆ ಇದು ಉದ್ದಿನ ಬೇಳೆ. ಉದ್ದಿನ ಬೇಳೆ 1 ಕೆಜಿಗೆ 115 ರೂಪಾಯಿ. ಜೀರಿಗೆ. ಅದಾದ್ಮೇಲೆ ಸೋಪ್ಗಳಿದಾವೆ ಇಲ್ಲಿ. ಇದು ಗೋದ್ವೆ. ನಾವು ಗೋದ್ವೆನ ಹಸಿಟ್ಟು ರೆಡಿಮೇಡ್ ತರಲ್ಲ ನಾವು, ಯಾಕಂತಂದ್ರೆ ನಮ್ಗೆ ನಮ್ಮ ಹಸ್ಬೆಂಡ್ ಏನಂತಾರೆ ಅಂತ ಅಂದ್ರೆ, ಆಕ್ಚುಲಿ ನಾನು ಮುಂಚೆ ಅದನ್ನೇ ಯೂಸ್ ಮಾಡ್ತಿದ್ದೆ. ಆಮೇಲೆ ನಮ್ಮಮ್ಮ ಇದನ್ನ ತಗೊಬಂದು ಮಿಲ್ ಮಾಡಿಸ್ಕೊಂತಿದ್ದೆ ನೋಡಿ, ನಾವು ಕೂಡ ಅದನ್ನೇ ಸ್ಟಾರ್ಟ್ ಮಾಡಿದ್ದು. ಅದು ಪ್ಯಾಕೆಟ್ ಇರುತ್ತಲ್ಲ, ಅದು ಮೈದಾನು ಮಿಕ್ಸ್ ಇರುತ್ತೆ ಅಂತ ನಮ್ಗೆ ಡೌಟು. ಅದಕ್ಕೋಸ್ಕರ ಗೋದ್ವೆನೆ ತಗೊಬಂದು ನಮ್ಗೆ ಏನ್ ತಕ ಡೌಟು, ಮತ್ತೆ ಮೈದಾ ತಿಂತಾ ಇದೀವ ಏನು ಅಂತ ಗೊತ್ತಾಗಲ್ಲ ಅಲ್ವಾ. ಅಂದ್ರೆ ಆಕ್ಚುಲಿ ಗೋದ್ವೆ ಹಸಿಟ್ಟೆ ಇರುತ್ತೆ ಪ್ಯಾಕೆಟ್ ಅಲ್ಲೆಲ್ಲ, ಬಟ್ ಮೈದಾನ ಜಾಸ್ತಿ ಮಿಕ್ಸ್ ಮಾಡಿರ್ತಾರೆ ಪ್ಯಾಕೆಟ್ ಹಸಿಟ್ಗಳಲ್ಲಿ. ಅದಕ್ಕೋಸ್ಕರ ಗೋದ್ವೆ ತಗೊಬಂದ್ರೆ ಮಿಲ್ ಮಾಡಿಸ್ಕೊಂತೀವಿ ನಾವು ಪ್ರತಿ ಸಲನು. ಡಿಮಾರ್ಟಲ್ಲೇ ಗೋದ್ವೆ ತರೋದು. ಸೊ ಏನಂತಂದ್ರೆ ಇವ್ರು ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ ಅಲ್ವಾ, ಚೆನ್ನಾಗೂ ಕೂಡ ಇರ್ತವೆ, ಅದಕ್ಕೋಸ್ಕರ ಅಲ್ಲಿಂದನೇ ತಗೊಂಡ್ಬರ್ತೀವಿ. ಇದು 1 ಕೆಜಿ ಗೋದ್ವೆ 37 ರೂಪಾಯಿ. ಆಕ್ಚುಲಿ ಕಮ್ಮಿ ಆಗಿದೆ, 38 ರೂಪಾಯಿ 1 ಕೆಜಿ ಗೋದ್ವೆ ಇವಾಗ ಕಮ್ಮಿ ಆಗಿದೆ. ನಾನು ಕಳ್ದ ಸಲ ಒಂದ್ಸಲ ತಗೊಂಡಾಗ 41 ರೂಪಾಯಿ 42 ರೂಪಾಯಿ ಇತ್ತು, ಈ ಸಲ 38 ರೂಪಾಯಿ ಆಗಿದೆ. ಸೊ ಇದು ಒಂದು 6 ಕೆಜಿ ತಂದಿದ್ದೀವಿ ಗೋದ್ವೆನ, ಇದನ್ನ ಮಿಲ್ ಮಾಡಿಸ್ಕೊಂಡು ಚಪಾತಿ ಮಾಡೋದಕ್ಕೆ. ಇನ್ನು ಇದು ವೆಜ್ ಅಕ್ಕ ನೂಡಲ್ಸ್ ಕೂಡ ತಗೊಂಡ್ವಿ. ಇದು ಚಿಂಗ್ಸ್ದು, ಚೆನ್ನಾಗಿರುತ್ತೆ. ಈ ಸಲ ನೂಡಲ್ಸ್ ಮಾಡಬೇಕು ಅಂತ ಹೇಳಿ ತಗೊಂಡಿದ್ದು. ಇದು ಚಿಕನ್ ನೂಡಲ್ಸ್ ಎಲ್ಲ ಮಾಡಬೇಕು, ಇದು ಚೆನ್ನಾಗಿರುತ್ತೆ. ನಾನು ಆಕ್ಚುಲಿ ಅಷ್ಟು ಮನೇಲಿ ಯಾವ ಥರ ನೂಡಲ್ಸ್ ಒಂದ್ಸಲ ಮಾಡಿರ್ಬೋದು ಅಷ್ಟೇ, ನಮ್ಮಮ್ಮ ಮಾಡ್ತಿದ್ರು ಜಾಸ್ತಿ ಇದ್ದಾಗ, ಕೆಲವೊಂದ್ಸಲ ಮಾಡ್ತಿದ್ರು ಅಮ್ಮ. ಆಮೇಲೆ ನಾನು ಒಂದೇ ಸಲ ಟ್ರೈ ಮಾಡಿರ್ತು, ಇನ್ನೊಂದ್ಸಲ ಮಾಡೋಣ ಅಂತ ಹೇಳಿ ಈ ಥರ ಪ್ಯಾಕೆಟ್ಸ್ಗಳನ್ನ ತಗೊಂಬಂದೆ. ಮತ್ತೆ ಇದು ಲೈಸಲ್ಗಳು ಇಷ್ಟೇ, ಇನ್ನೇನಿಲ್ಲ. ಮತ್ತೆ ಒಂದು ನನ್ನ ಹಸ್ಬೆಂಡ್ ಒಂದು ಟೀ ಶರ್ಟ್ ತಗೊಂಡ್ರು, ಇದು 150.
ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಎಲ್ಲ ವಸ್ತುಗಳು ಕೂಡ ಹಿಂಗೆ ಹರಿಕೊಬಿಟ್ಟಿದ್ದೀನಿ. ಇವನ್ನೆಲ್ಲ ಈಗ ನೀಟಾಗಿ ತೆಗೆದು ಜೋಡಿಸ್ಬೇಕು. ಮತ್ತೆ ಬಿಲ್ ಎಷ್ಟಾಯ್ತು ಅಂತ ನಾನು ನಿಮ್ಗೆ ಹೇಳಿಲ್ಲ ಅಲ್ವಾ, ಒಂದು ನಿಮಿಷ. ಸೊ ಬಿಲ್ ನೋಡ್ತಾ ಇರ್ಬೋದು, 2900 ರೂಪಾಯಿ ಈ ಸಲ ಬಿಲ್ ಆಗಿದ್ದು. ಸೊ ಪ್ರತಿ ಸಲ ನಾವು ಡಿಮಾರ್ಟ್ ಹೋಗ್ಬೇಕು ಅಂತ ಅಂದ್ರೆ 3000 ರೂಪಾಯಿ ಮಾಡಿಕೊಂಡು ಹೋಗ್ಲೇಬೇಕು. ಅಂದ್ರೆ ನಾವು ಬರೀ ಏನು ತಗೊಳಲ್ಲ, ಬರೀ ಮನೆಗೆ ಎಷ್ಟು ನೀಡಿದೆ ಅಷ್ಟು ಮಾತ್ರ ತಗೊಂತೀವಿ ಅಂತ ಅಂದ್ರೂ ಕೂಡ ನಾವು 3000 ರೂಪಾಯಿ ಮಾಡಿಕೊಂಡು ಹೋಗ್ಲೇಬೇಕು. ಅದಕ್ಕಿಂತ ಜಾಸ್ತಿ ಆಗುತ್ತೆ, ಬಟ್ ಕಮ್ಮಿ ಅಂತೂ ಆಗಲ್ಲ. ಏನಂತಂದ್ರೆ ಡಿಮಾರ್ಟ್ಗೆ ಹೋದ್ರೆ ಅಲ್ಲಿ ಇನ್ನೂ ಜಾಸ್ತಿ ಸಾಕಷ್ಟು ವಸ್ತುಗಳಿರ್ತಾವಲ್ಲ, ಸೊ ಅವನು ಕೂಡ ನಾವು ಬೇಡದೇ ಇದ್ರು ತಗೊಂಡ್ಬಿಡ್ತೀವಿ. ಅದೊಂದೇ ನಮ್ದು ಮಿಸ್ಟೇಕ್ ಆಗೋದು. ಬಟ್ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಪ್ರೈಸ್ ಕಮ್ಮಿ ಇರುತ್ತೆ ಅಂತ ಮಾತ್ರ ನಾವು ಅಲ್ಲಿಗೆ ಹೋಗ್ಬೇಕಷ್ಟೇ. ಬಟ್ ಪ್ರೈಸ್ ಕಮ್ಮಿ ಇರುತ್ತೆ ಅಂತ ಹೋಗಿ ನಾವು ಇನ್ನೂ ಜಾಸ್ತಿ ಖರ್ಚು ಮಾಡ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.